Suddi 3, ಇದು ನಿಮ್ಮ.
ನಿಖಿಲ್ ಕುಮಾರಸ್ವಾಮಿ ಕಾರ್ಯಕ್ರಮಕ್ಕೆ ಆಗಮಿಸುತ್ತಾರೆ ಎಂಬ ಉದ್ದೇಶದಿಂದ ಕಟೌಟ್ ತೆರವಿಗೆ ಕಾಂಗ್ರೆಸ್ ನಾಯಕರು ಪ್ರಯತ್ನಿಸಿದ್ದು ಸತ್ಯ. ನಿಖಿಲ್ ಕುಮಾರಸ್ವಾಮಿ ನಾಗಮಂಗಲಕ್ಕೆ ಬರುತ್ತಾರೆ ಎಂದರೆ ಇವರಿಗೆ ಭಯ. ತಾಲೂಕಿನ ವ್ಯಾಪ್ತಿಯಲ್ಲಿ ಪ್ರಸ್ತುತ ಚುನಾವಣೆ ನಡೆದರೆ 75,000 ಮತಗಳ ಅಂತರದಿಂದ ಸುರೇಶ್ ಕೂಡ ಗೆಲ್ಲುವುದು ಸತ್ಯ.
ಪುರಸಭೆಯವರು ನಾನು ಯಾವ್ದು ದುಡ್ಡು ಕೊಟ್ಟಿದ್ದೆ ದಾಖಲಾತಿ ಇರಬೇಕು. ಅವ್ರು ನಾನು ದುಡ್ಡು ಇಸ್ಕೊಂಡೆ ದಾಖಲಾತಿ ತೋರಿಸ್ಲಿ, ಆಮೇಲೆ ಹೇಳಿ. ನಾವು ಪುರಸಭೆಯವ್ರಿಗೆ ನಾವು ಹೇಳಿದ್ರೆ ಪುರಸಭೆಯವ್ರು ಒಂದು ಕೆಲಸ ಮಾಡ್ತಾರೆ ಅನ್ನೋಕ್ಕೆ ಪುರಸಭೆ ನಾನು ಸದಸ್ಯನ, ಇಲ್ಲ ನಾನು ಅಧ್ಯಕ್ಷ ಆಗಿದ್ದೀನ, ಇಲ್ಲ ನಾನು ಚೀಫ್ ಆಫೀಸರ? ನನ್ನ ಮತ್ತೆ ಅವರೇ ಕೇಳ್ತಾರೆ. ಆ ಆಡಳಿತ ಇರೋದು ಚಲುವಸ್ವಾಮಿ ಅವ್ರದ್ದು, ನಮ್ಮ ಆಡಳಿತ ಇಲ್ಲ. ಅವರ ಆಡಳಿತ ಹೋದಾಗ 11 ಗಂಟೆ ರಾತ್ರಿ ಪುರಸಭೆ ಬಂದು ಕೆಲಸನೂ ಮಾಡ್ತಾರೆ, ಕಟ್ಟಟು ಕಿತ್ತಾಕ್ತಾರೆ, ಇನ್ನೊಂದು ಮಾಡ್ತಾರೆ. ಈಗ ಇವತ್ತು ಫಂಕ್ಷನ್ ಮುಗ್ದು ಅರ್ಧ ಗಂಟೆಗೋಸ್ಕರ ಕಾಯ್ತಾ ಇದ್ದಾರೆ. ನಾಮಲ್ದಿರೋ ಫ್ಲೆಕ್ಸನ್ನು ತೆಗೆಸ್ಬೇಕು ಅಂತ ಆಲ್ರೆಡಿ ಹೊರಗಡೆ ಜನನೂ ಕರೆಸಿದ್ದಾರೆ. ಇಷ್ಟು ಮಟ್ಟಕ್ಕೆ ನಮ್ಮ ನಿಖಿಲ್ ಕಂಡ್ರೆ ಭಯ ಇದೆ. ಈಗ ನಾವು ಅದ್ದೂರಿಯಾಗಿ 75,000 ಓಟಲ್ಲಿ ನಾವು ಏನು ಲೀಡಲ್ಲಿ ಇದ್ದೀವಿ ಈಗ ಪ್ರೆಸೆಂಟ್, ಈಗ ನಾವು 75,000 ಲೀಡಲ್ಲಿ ಇದ್ದೀವಿ. ಅವ್ರಿಗೆ ಅದನ್ನ ತಡ್ಕೊಳಕ್ಕಾಗ್ತಾ ಇಲ್ಲ. ಅದರಿಂದಾಗಿ ಏನಾರ ಮಾಡಿ ಏನಾರ ಜನಕ್ಕೆ ಭಯ ಹುಟ್ಟಿಸ್ಬೇಕು ಅನ್ನೋ ರೀತಿ 11 ಗಂಟೆ ರಾತ್ರಿ ಕಟೌಟ್ ತೆಗೆದಾಗ ಜನಕ್ಕೆ ಭಯ ಹುಡ್ತದೆ ಅನ್ನೋ ರೀತಿಗೆ ಭಯ ಹುಡ್ಸೋಕೆ ಹೋದ್ರು. ನಾವು ಎದುರ್ಕೊಳ್ಳೋರಲ್ಲ, ನಾವು ಎದುರಿಸೋರು ಅಲ್ಲ. ನಮ್ಮ ಹತ್ರ ತಾಳ್ಮೆ ಇದೆ, ತಾಳ್ಮೆ ನಮ್ಮ ಶಕ್ತಿ, ಅದ್ರಲ್ಲಿ ಜಯಿಸ್ತೀವಿ. ನಮ್ಮ ಸುರೇಶ್ ಗೌಡ್ರು, ನಮ್ಮ ಕುಮಾರಣ್ಣ ಅವರು ಇರೋ ಗಂಟ ನಾವು ಯಾರು ತಲೆಸ್ಕೊಳ್ಳಲ್ಲ. ನಮಸ್ಕಾರ.
ಬ್ಯಾನರ್ಗಳನ್ನು ತೆರವು ಮಾಡುವ ಪ್ರಯತ್ನ ವಿಫಲವಾದ ಹಿನ್ನೆಲೆಯಲ್ಲಿ ಇಲ್ಲಸಲ್ಲದ ಆರೋಪಗಳನ್ನು ಮಾಡುತ್ತಾ ಕಾಂಗ್ರೆಸ್ ಸದಸ್ಯರು ಸುಳ್ಳು ಸುಳ್ಳುಗಳನ್ನು ಹೇಳುತ್ತಿದ್ದಾರೆ. ತಮ್ಮ ಉಳುಕುಗಳನ್ನು ಮುಚ್ಚಿ ಹಾಕಿಕೊಳ್ಳುವ ಸ್ವಾಮೀಜಿ ಹಾಗೂ ಕೆಂಪೇಗೌಡರ ಹೆಸರನ್ನು ಬಳಸಿಕೊಳ್ಳುತ್ತಿದ್ದಾರೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಆರೋಪ ಮಾಡಿದರು.
ಬ್ಯಾನರ್ಗಳನ್ನ ತೆರವು ಮಾಡಿಸಿರೋದನ್ನ ನಾವು ಖಂಡಿಸೋದಕ್ಕೆ ಕೆಲವು ಪಕ್ಷದ, ಬೇರೆ ಪಕ್ಷದ ಕೆಲವು ಮುಖಂಡರು ಮಾತಾಡಿದ್ದಾರೆ. ಬ್ಯಾನರ್ನ ಬಿಚ್ಚಿಸ್ತಿದ್ದನ್ನ ಪುರಸಭೆ ವೆಹಿಕಲ್ ಬಂದು ನಿಂತ್ಕೊಂಡು ಬಿಚ್ಚಿಸ್ತಿದ್ದನ್ನ ನಾವೇ ಕಣ್ಣಾರ ನೋಡಿ ಅದನ್ನ ಪ್ರತಿಭಟಿಸಿದ್ವಿ. ಅದಕ್ಕೆ ಇಲ್ಲೂ ಸಲ್ಲದೆಲ್ಲನೂ ಇವರು ನಾವು ಪರ್ಮಿಷನ್ ತಗೊಂಡಿದ್ದು ಹಾಗೆ ಹೀಗೆ ಅಂದ್ಬಿಟ್ಟು ಅದಕ್ಕೆ ಇಲ್ಲದ ಬಣ್ಣ ಕಟ್ತವ್ರೆ. ಹಂಗಾದ್ರೆ ಅಲ್ಲಿ ಬಿಚ್ಚಿಸು ಸುಳ್ಳ, ಪುರಸಭೆ ಪೌರ ಕಾರ್ಮಿಕರು ಬಂದು ಹತ್ತಿ ಏಣಿ ತಗೊಂಡು ಹತ್ತಿ ಅದು ಬಿಚ್ಚಿದ್ದು ಸುಳ್ಳ, ಅವ್ರ ಗಾಡಿ ವೆಹಿಕಲ್ ಬಂದು ನಿಂತಿದ್ದು ಸುಳ್ಳ. ಅಷ್ಟೊತ್ತಲ್ಲಿ ಬಿಚ್ಚೋಂಥದ್ದೇನಿತ್ತು? ಪೌರ ಕಾರ್ಮಿಕರ ಕೆಲಸ ಇತ್ತಾ 11 ಗಂಟೆ ರಾತ್ರಿಲಿ ಕೆಲಸ ಮಾಡಿಸೋಂಥದ್ದೇನಿತ್ತು? ಹಂಗೇನಾದ್ರು ಅದು ಅಕ್ರಮ, ನಾವು ಪರ್ಮಿಷನ್ ಇಲ್ಲ ಅದಿಲ್ಲ ಇದಿಲ್ಲ ಅಂದರೆ ಬೆಳಿಗ್ಗೆ ಹೊತ್ತು ಮಾಡಿಸ್ಬೋದಾಗಿತ್ತು. ಅದನ್ನು ಬಿಟ್ಬಿಟ್ಟು ಇವ್ರು ಮಾಡಿಸಿರೋದೇ ದೌರ್ಜನ್ಯ, ಅಧಿಕಾರನ ದುರ್ಬಳಕೆ ಪಡಿಸ್ಕೊಂಡು. ಅಂಥದ್ರಲ್ಲಿ ತಿರ್ಗಾ ನಾವು ಸಾಚ ಅವ್ರದ್ದೇ ತಪ್ಪು ಅಂತ ಹೇಳ್ತಾವ್ರಲ್ಲ, ಇದು ಯಾವ ರೀತಿ ಸರಿ? ಇವರು ಆ ಸಂದರ್ಭದಲ್ಲಿ ನಡ್ಕೊಂಡಂಥ ರೀತಿ, ಅವರು ಪ್ರೆಸ್ ಮೀಟ್ ಮಾಡಲ್ಲ, ಪರ್ಮಿಷನ್ ಲೆಟ್ರ್ ತೋರಿಸ್ತಾರೆ. ಅದು 26ನೇ ತಾರೀಕು ಐತೆ, ಇವ್ರು 23ನೇ ತಾರೀಕು ಕಟ್ಟಿದ್ರು. ಹಾಗಾದ್ರೆ ಕಟ್ಟಿದ ಮೇಲೆ ಪರ್ಮಿಷನ್ ತಗೊಂಡ್ರ, ಇಲ್ಲ ಈ ಗಲಾಟೆ ಆದಮೇಲೆ ಇದು ಪರ್ಮಿಷನ್ ಬೇಕು ಒಂದು ಮಾಧ್ಯಮಕ್ಕೆ ಅಂತ ತಗೊಂಡ್ರ? ಅದು ಅವರೇ ಇದು ಮಾಡ್ಕೋಬೇಕು. ತಿರ್ಗಾ ಮಾಡಿರೋ ತಪ್ಪೆಲ್ಲ ಅವ್ರದ್ದು. ಅವ್ರ ಕಾರ್ಯಕ್ರಮ ಮುಗ್ದಿದೆ ಅಂದರು, ಮುಗಿದ ಮೇಲೆ ನಾವು ನಮಗೇನು ಕೆಂಪೇಗೌಡ್ರ ಮೇಲೆ ಅಭಿಮಾನ ಇಲ್ವಾ ರೀ? ಒಕ್ಕಲಿಗರ ನಾಯಕ ಅಂತ ಇರೋರೇ ದೇವೇಗೌಡರು. ಅಂಥವ್ರದ್ದೊಂದು ಬ್ಯಾನರ್ ಕಟ್ಟಕ್ಕೆ ಬಿಡ್ಲಿಲ್ಲ, ಪೊಲೀಸ್ ಹಾಕ್ಬಿಟ್ಟು ಕಾಯಿಸ್ಬಿಟ್ಟು ಬಿಚ್ಚಾಕ್ಸಿದ್ರು. ಇವ್ರ ಮುಂದೆ ನಾವು ಕೇಳಬೇಕಾ? ನಾವು ಚುಂಚನಗಿರಿ ಸ್ವಾಮೀಜಿಯವ್ರಿಗೂ ಕೆಂಪೇಗೌಡರಿಗೂ ಮರ್ಯಾದೆ ಕೊಡೋದ ಇವರಿಂದ ಕಲಿಬೇಕಾ? ಅದೇನೋ ಗಾದೆ ಹೇಳ್ತಾರೆ, ಹಂಗೆ ಕಾಂಗ್ರೆಸ್ ಅವರು ಹೇಳ್ತಾರ ಮಾತು, ಯುಗಾದಿ ಹಬ್ಬಕ್ಕೂ ಇಮಾಮ್ ಸಾಬ್ರಿಗೂ ಏನು ಸಂಬಂಧ ಅಂತ. ಇವ್ರ ಹತ್ರ ನಾವು ಕಲಿಬೇಕು. ಯಾವ ಪರಿಸ್ಥಿತಿ ಬಂದೈತೆ ನೋಡಿ ನಮ್ಮ ತಾಲೂಕಿಗೆ.
ದಯಮಾಡಿ ಇವೆಲ್ಲ ಮುಂದಿನ ದಿನಗಳಲ್ಲಿ ತೆಗಿಲ್ಲ. ತಪ್ಪು ಮಾಡವ್ರೆ, ಅದನ್ನು ಗೌರವವಾಗಿ ಒಪ್ಕೋಬೇಕು. ಅದನ್ನು ಬಿಟ್ಬಿಟ್ಟು ಈ ಕೆಸರಲ್ಲಿ ಇದೇ ಕೆಲಸ ಬಿಡ್ಬೇಕು ಅವರು. ಇವರಿಂದ ನಾವು ಕಲಿಬೇಕಾಗಿಲ್ಲ. ಇನ್ನೊಂದು ಯಾರೋ ಹೇಳೋರೆ, ತಿಳಿ ನೀರಿಗೆ ಕಲ್ಲೊಡಿ. ಯಾರು ಸ್ವಾಮಿ? ಮೊನ್ನೆ ನಾಗಮಂಗಲದಲ್ಲಿ ಗಲಾಟೆ ಆಯಿತು, ಈ ಗಣಪತಿ ಗಲಾಟೆ. ಅದಕ್ಕೆ ಪ್ರಶ್ನೆ ಉತ್ತರ ಎರಡೂ ಅವ್ರ ತವೇ ಐತೆ, ನಮ್ಮ ನಮ್ಮ ಹತ್ರ ಇಲ್ಲ. ಅದು ಅವ್ರವ್ರ ಮನಸ್ಸಾಕ್ಷಿಲಿ ತಿಳ್ಕೊಬಿಟ್ರು ಸಾಕು. ದಯಮಾಡಿ ಇನ್ನು ಮುಂದಕ್ಕೆ ಅವ್ರು ಅರ್ಥ ಮಾಡ್ಕೋಬೇಕು. ನಮಸ್ಕಾರ.
ಸುದ್ದಿ 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.